ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಕಾರ್ತಿಕ್ ಸೋಮವಾರ. ಕಾರ್ತಿಕ್ ಸೋಮವಾರ ಅಂದ ತಕ್ಷಣ ನನಗೆ ನೆನಪಾಗೋದು ಒಂದು ಉಪವಾಸ ಇರಬೇಕು, ಇನ್ನೊಂದು ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರ್ಬೇಕು, ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇವತ್ತು ಮನೆಯವರು ಮತ್ತೆ ಬಸ್ಸಿಯ ಇಬ್ರು ಕೂಡ ಊರಲ್ಲಿರೋದ್ರಿಂದ ಚಂದುಗೆ ಮತ್ತೆ ಅಜ್ಜಿಗೆ ಮಾತ್ರ ಮಾಡ್ತಾ ಇದ್ದೀನಿ. ಧ್ರುವ ಇವತ್ತು ವಂಡರ್ಲಾಗ್ ಹೋಗ್ಬೇಕು ಅಂತ ಅಂದ್ಬಿಟ್ಟು 7:30ಗೆ ಅವನು ಹೊರಟ. ಇನ್ನು ಚಂದುಗೆ ಕಾಲೇಜ್ ಇದೆ, ಹಂಗಾಗಿ ಅವನಿಗೆ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಮಾಡ್ಕೊಟ್ಬಿಟ್ಟು ಟಿಫನ್ನ ನಾನು ಬೇರೆ ಕೆಲಸ ಮಾಡ್ಕೋಬೇಕು. ನೈಟು ನಾನು ಈ ತರ ಹೂವು ತಂದು ಕಟ್ಕೊಂಡಿದ್ದೆ, ಕಟ್ಟಿ ಇಟ್ಟಿದ್ದೆ. ಯಾಕೆಂದ್ರೆ ದೀಪಾವಳಿ ಆಗ್ಬೋದು, ಆಯುಧ ಪೂಜೆ ಆಗ್ಬೋದು, ಸಿಂಗಲ್ ಹೂವು ಒಂದೊಂದೇ ಹೂವು ಇಟ್ಟು ಪೂಜೆ ಮಾಡಿದ್ದೆ. ಕಾರ್ತಿಕ್ ಸೋಮವಾರ ಆದ್ರೂ ಸ್ವಲ್ಪ ಹೂವು ಎಲ್ಲ ಜಾಸ್ತಿ ಹಾಕಿ ಮಾಡೋಣ ಅಂತ ಅನ್ನಿಸ್ತು ನಂಗೆ. 60 ರೂಪಾಯಿ ಕೊಟ್ಟು 1 kg ಹೂವನ್ನ ತಂದಿದ್ದೆ. 60 ರೂಪಾಯಿ. ಧ್ರುವ ಹೇಳ್ತಾ ಇದ್ದ, ಅದು ಯಾಕಮ್ಮ ನೀನು ಇದೆಲ್ಲ ಕಟ್ಕೊಂಡು ಕೂತಿದ್ಯಾ, ಆರಾಮಾಗಿ ಕಟ್ಟಿರೋ ಹೂವನ್ನೇ ತರ್ಬೋದಲ್ಲ ಅಂತ ಅಂದ್ಬಿಟ್ಟು. ನಾನು ಆಮೇಲೆ ಹೇಳ್ತಾ ಇದ್ದೆ, ಹೂನಪ್ಪ ಕಟ್ಟಿರೋ ಹೂವನ್ನೇ ತಂದ್ರೆ ಒಂದ್ 2 ಮೊಳ 3 ಮೊಳ ತರ್ಬೋದು, 60 ರೂಪಾಯಿಗೆ ತಂದಿದ್ದೀನಿ, ಇಷ್ಟೊಂದು ಹೂವು ಯಾರು ಕೊಡ್ತಾರಪ್ಪ, ನೀನ್ ಬೆಳಿತೀಯಾ ಅಂತ ಹೇಳ್ತಾ ಇದ್ದೆ. ಸ್ವಲ್ಪ ಎಫರ್ಟ್ ಹಾಕಿ ಕಟ್ಕೊಂಡ್ರೆ ಇಷ್ಟೊಂದು ಹೂವು ಸಿಕ್ತಲ್ವಾ, ಹಂಗಾಗಿ ಕುತ್ಕೊಂಡು ಕಟ್ಟೆ. ಯಾಕೆಂದ್ರೆ ಏನೂ ಕೆಲಸ ಇರ್ಲಿಲ್ಲ ಸಂಜೆ ನೈಟು, ಹಂಗಾಗಿ ಹೂವು ಕಟ್ಟೆ. 9.5 ಮೊಳ ಆಗಿತ್ತು. 60 ರೂಪಾಯಿಗೆ 9.5 ಮೊಳ ಯಾರು ಕೊಡ್ತಾರಲ್ವಾ. ಇವಾಗ ಒಂದು ಪೇಪರ್ಗೆ ಹಾಕಿ ನೀಟಾಗಿ ಸುತ್ತಿ ಪ್ಲಾಸ್ಟಿಕ್ ಕವರ್ಗೆ ಹಾಕಿ ಎತ್ತಿಟ್ರೆ ಫ್ರೆಶ್ ಆಗಿತ್ತು ಹೂವು, ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಹೂವು. ಹಂಗಾಗಿ ತಗೊಂಡ್ ಬಂದೆ. ಬೆಳಿಗ್ಗೆ ಎದ್ದ ತಕ್ಷಣ ಮೆಟ್ಲು ಆಮೇಲೆ ಇದೆಲ್ಲ ತೊಳ್ಕೊಂಡೆ. ಎಲ್ಲ ತೊಳೆದು ಮನೆ ಮುಂದೆ ತೊಳೆದು ರಂಗೋಲಿನೂ ಕೂಡ ಹಾಕಿ ಬಂದೆ. ಆಮೇಲೆ ಮನೆ ಮುಂದೆಗಡೆ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಯಾಕೆಂದ್ರೆ ಅದು ವೈಟ್ ವೈಟ್ ಆಗಿರುತ್ತಲ್ಲ, ಆಮೇಲೆ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಫಸ್ಟ್ ಫ್ಲೋರ್ ಬಂದೆ. ಯಾಕೆಂದ್ರೆ ನಿನ್ನೆ ಸಂಡೇ ಆಗಿರೋದ್ರಿಂದ ಎಲ್ಲ ಅಲ್ಲಲ್ಲೇ ಇಟ್ಬಿಟ್ಟು ಹೋಗಿರ್ತಾರೆ, ಅದನ್ನೆಲ್ಲ ಎತ್ಕೊಂಡೋಗಿ ಕೆಳಗಡೆ ಇಡ್ಬೇಕು. ನಮ್ ಧನ್ವಿ ಬಂದಿದ್ಲು, ಈ ಗೊಂಬೆಗಳನ್ನೆಲ್ಲ ತಗೊಂಡು ಅದರದ್ದು ಇದೆಲ್ಲ ಚೇಂಜ್ ಮಾಡ್ಬಿಟ್ಟಿದ್ಲು. ಹಂಗಾಗಿ ಅದನ್ನ ಅದ್ರ ಪ್ಲೇಸ್ಗೆ ಪ್ಲೇಸ್ ಮಾಡೋಣ ಅಂತ ಅಂದ್ಬಿಟ್ಟು ಇದ್ ಮಾಡ್ತಾ ಇದೀನಿ. ಅಲ್ಲೆಲ್ಲೇ ಇಟ್ರೆ ಏನಾಗುತ್ತೆ, ಒಂದೊಂದು ಕಳ್ದೋಗ್ಬಿಡುತ್ತೆ. ಹಂಗಾಗಿ ಅದನ್ನ ಅದೇ ಪ್ಲೇಸ್ಗೆ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ನೋಡಿದ ತಕ್ಷಣನೇ ಅದ್ ಸರಿ ಮಾಡ್ಬಿಡ್ಬೇಕು. ಇಲ್ಲ ಅಂತಂದ್ರೆ ಏನಾಗುತ್ತೆ, ಅಲ್ಲಿ ಇಲ್ಲಿ ಇಟ್ಬಿಟ್ರೆ ಹಂಗೆ ಹಿಂಗೆ ಕಳ್ದೋಗಿ ಡಸ್ಟ್ಬಿನ್ಗೆ ಹೋಗಿರುತ್ತೆ. ಹಂಗಾಗಿ ಅದನ್ನೆಲ್ಲ ಕೂಡ ಸರಿ ಮಾಡ್ಕೊಂಡು ಒಂದ್ ಕಡೆಯಿಂದ ಒರ್ಸ್ಕೊಂಡ್ ಬರೋಣ ಅಂತ ಅಂದ್ಬಿಟ್ಟು ಮೊನ್ನೆ ಎಲ್ಲ ಕ್ಲೀನ್ ಮಾಡಿದ್ದೆ. ಹಂಗೇನೆ ಅಲ್ಲೇ ಬಟ್ಟೆ ಸಿಕ್ತಲ್ವಾ, ಹಂಗೆ ಕ್ಲೀನ್ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು. ಒಂದೊಂದ್ಸಲ ಏನ್ ಮಾಡ್ತಾರೆ, ಎಲ್ಲಾನು ಕೂಡ ನಿನ್ನೆ ವಯರು, ಇದುದು ಚಾರ್ಜಿಂಗ್ ವೈರು ಅದೆಲ್ಲ ತಗೊಂಡಿರ್ತಾರೆ ಹುಡುಕ್ಬಿಟ್ಟು, ಅದನ್ನ ಅಲ್ಲೇ ಬ್ಯಾಗನ್ನ ಅಲ್ಲೇ ಇಟ್ಬಿಟ್ಟು ಹೋಗಿದ್ದಾರೆ. ಒಂದೊಂದ್ಸಲಿ ತಂದ್ ಕೆಳಗಡೆ ಇಡ್ತಾರೆ, ಒಂದೊಂದ್ಸಲಿ ಇಲ್ಲಿಲ್ಲೇ ಇಟ್ಬಿಡ್ತಾರೆ. ಹಂಗಾಗಿ ಅದನ್ನು ನೋಡ್ಕೊಂಡು ವಾಟರ್ ಕ್ಯಾನ್ಗೆಲ್ಲ ತಗೊಂಡು ಆಫೀಸ್ದು ಇದು ಸಿಸ್ಟಮ್ ಎಲ್ಲ ಇಲ್ಲೇ ಇರೋದ್ರಿಂದ ಅದನ್ನು ಕೂಡ ಒರ್ಸ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲಾನು ಕೂಡ ಒರ್ಸ್ಕೊಳ್ತಾ ಇದ್ದೀನಿ.
ಒಂದೊಂದ್ಸಲಿ ಹೆಂಗಪ್ಪ ಇದನ್ನ ಇಡೋದು ಅಂತ ಗೊತ್ತೇ ಆಗಲ್ಲ, ಒಂದೊಂದ್ಸಲಿ ಅರೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಈ ತರ ಸಿಂಪಲ್ ಆಗಿ ಹಂಗೆ ಇಟ್ಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಸಿಸ್ಟಮ್ನೆಲ್ಲ ಕೂಡ ಸರಿ ಮಾಡ್ಕೊಂಡು ಆಮೇಲೆ ಇಲ್ಲಿಂದ ಕಾರ್ಪೆಟ್ ಎಲ್ಲ ಇತ್ತು ಅದನ್ನೆಲ್ಲ ಎತ್ತಿ ಒದ್ರಿ ಮತ್ತೆ ಹಾಸ್ಬೇಕು. ಇಲ್ಲೇನು ಟೀಪಾಯಿ ಇಡ್ದೇ ಇರೋದ್ರಿಂದ ಆರಾಮಾಗಿ ನಾನೇನೆ ಎಲ್ಲ ಎತ್ಕೋಬೋದು. ಕೆಳಗಡೆ ಮಾತ್ರ ಸ್ವಲ್ಪ ಟೀಪಾಯಿ ಎಲ್ಲ ಎತ್ತಿ ಕಾರ್ಪೆಟ್ ಎಲ್ಲ ಒದ್ರೋದಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ, ಅಷ್ಟು ವೆಯ್ಟ್ ಇದೆ ಟೀಪಾಯಿ. ಹಂಗಾಗಿ ಇವಾಗ ಇದನ್ನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಆಮೇಲೆ ಇವತ್ತು ಮಧ್ಯಾಹ್ನ ಅಡುಗೆ ಮಾಡೋ ಹಂಗೇನಿಲ್ಲ, ಹಾಗಾಗಿ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮನೆಯವ್ರು ಬರೋ ಸಂಜೆ ಆಗುತ್ತೆ. ಬಾಳೆ ಎಲೆ ತರೋದಕ್ಕೆ ಹೇಳಿದ್ದೀನಿ, ನಮ್ಮ ತೋಟದಲ್ಲೇ ಇದೆ ಎಲ್ಲ, ಬಾಳೆ ಎಲೆ ಕಟ್ ಮಾಡ್ಕೊಂಬನ್ನಿ ಅಂತ ಅಂದ್ಬಿಟ್ಟು. ಇನ್ನು ಬಾಳೆಹಣ್ಣು ಇರ್ಬೋದು, ವೀಳ್ಯದೆಲೆ ಅದೆಲ್ಲ ತರೋದಕ್ಕೆ ಹೋಗ್ಬೇಕು ನಾನು. ಇವಾಗ ಅಜ್ಜಿಗೆ ಊಟ ಕೊಟ್ಬಿಟ್ಟು ಈ ಒಂದು ಲ್ಯಾಡರ್ ಏನಾಗಿದೆ ಗೊತ್ತಾ, ಈ ಇದಕ್ಕೆ ಏನಾದ್ರು ಫೋಟೋ ಒರ್ಸಕ್ಕೆ ಅದಕ್ಕೆ ಅಂತ ಅಂದ್ಬಿಟ್ಟು ನಾನು ತಗೊಂಡಿದ್ದು. ಈ ಮನೆ ಕಟ್ಬೇಕಾದ್ರೆ ಪೇಂಟು ಆಮೇಲೆ ಸಿಮೆಂಟು ಎಲ್ಲ ಅದ್ರ ಮೇಲೆ ಬಿದ್ದಿದೆ.
ಹಾ, ಸ್ನಾನ.
ಸ್ನಾನನ ಮಾಡ್ಕೊತೀನಿ.
ಹಾ ತಗೋ, ಹಣ್ಣು ತಿನ್ಬೋದು ಉಪವಾಸ ಇದ್ರೆ.
ಸ್ನಾನ ಮಾಡ್ಕೊಂಡು ತಿನ್ನೀನಿ ಅಲ್ವಾ?
ಸ್ನಾನ ಇವಾಗ ಮಾಡ್ಕೋ, ಡಾಗಿಗೂ ಮಾಡಿಸ್ತೀನಿ.
ಹಾಂ.
ನೀನು ಯಾಕೆ ಉಪವಾಸ ಇರಬೇಕು? ಯಾಕೆ? ಏಂತಕ್ಕೋಸ್ಕರ ಉಪವಾಸ?
ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಒಳ್ಳೇದಾಗಲಿ.
ನಿಂಗಿರಕ್ಕಾಗಲ್ಲ ಅಜ್ಜಿ, ಸುಸ್ತಾಯ್ತದೆ, ಸುಸ್ತಾಗುತ್ತೆ,
ನಾನು ಇರ್ತೀನಿ ಹೇಳು. ನನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಒಳ್ಳೇದಾಗಲಿ.
ಸುಸ್ತಾಗುತ್ತೆ,
ಆಯ್ತು ಬಿಡು, ಏನಾಗಲ್ಲ.
ತಲೆ ಸುತ್ತ ಬಿದ್ದೋಯ್ತೀಯ.
ಆಯ್ತಾಯ್ತು.
ನಾನು ಒಬ್ಳಿದ್ರೆ ಸಾಕು ಉಪವಾಸ.
ನೀವು ಒಬ್ಬಳೇ ಇರೋದು, ಇಲ್ಲಿ ಯಾರೂ ಇಲ್ವಾ?
ಹ್ಞೂ, ಯಾರೂ ಇರಲ್ಲ, ಯಾವಾಗಲೂ ಯಾರೂ ಇರಲ್ಲ.
ನಾನು ಇರ್ತೀನಿ,
ಬೇಡ ಅಜ್ಜಿ, ಸುಸ್ತಾಗುತ್ತೆ.
ಇರ್ತೀನವ್ವ, ಇರ್ತೀನಿ ಇರ್ತೀನಿ ಇರ್ತೀನಿ.
ಆಯ್ತು, ಅಣ್ಣನ ತಿನ್ನು.
ಹಾಂ. ನಾಯಿಗೆ ಅನ್ನ ಹಾಕಿದ್ರೆ ನಾಯಿಗೆ ಹಾಕ್ಕೊಡು, ಇದ್ದಿದ್ದು ಮಡುಗೆ ಏನಾರು ಆಗಲಿ, ಆಮೇಲೆ ತಿನ್ನೋದಾಯ್ತು.
ಮಾಡ್ಬೇಕಂತೆ, ಹಂಗಾಗಿ ಸ್ವೀಟು ಮತ್ತೆ ಇದು ಏನು ಹಣ್ಣನ್ನ ಕೊಟ್ಟಿದ್ದೀನಿ, ತಿನ್ಬೋದು ತಿನ್ನು ಅಂತ ಅಂದ್ಬಿಟ್ಟು. ಸರಿ ಅಂತ ಅಂದ್ಬಿಟ್ಟು ಇವಾಗ ಬಟ್ಟೆ ಎತ್ಕೊಂಡು ಬಟ್ಟೆ ಹಾಕಿರೋದನ್ನ ವಾಷಿಂಗ್ ಹಾಕ್ಬಿಟ್ಟು ಸ್ವಲ್ಪ ಬಟ್ಟೆ ಇದೆ ವಾಶ್ ಮಾಡಿಬಿಡ್ಬೇಕು. ಮೊದಲು ಬಟ್ಟೆ ಒಣಗಾಕಿರೋದನ್ನೆಲ್ಲ ಎತ್ಕೊಂಡು ಬಂದೆ, ಯಾಕೆಂದರೆ ಸ್ವಲ್ಪ ವಾಷಿಂಗ್ ಹಾಕೋದಿತ್ತು, ವಾಷಿಂಗ್ ಮಿಷಿನ್ ಸ್ವಲ್ಪ ಹಾಕೋದಿತ್ತು ಆ್ಯಂಡ್ ವಾಶ್ ಮಾಡೋದೊಂದು ಸ್ವಲ್ಪ ಇತ್ತು. ಹಂಗಾಗಿ ಅಜ್ಜಿನೂ ಕೂಡ ಇವತ್ತು ನನ್ನ ಜೊತೆನೇ ಉಪವಾಸ ಮಾಡ್ತೀವಿ ಅಂತ ಆಟ ಇಟ್ಕೊಂಡಿದ್ರು. ಹಾಗಾಗಿ ಸರಿ ಅಂತ ಅಂದ್ಬಿಟ್ಟು ಸ್ನಾನಕ್ಕೆ ಎಲ್ಲ ನೀರನ್ನೆಲ್ಲ ಹಿಡ್ಕೊಟ್ಬಿಟ್ಟು ಬಂದಿದ್ದೀನಿ. ಸ್ನಾನ ಮಾಡ್ಕೋ ಅಜ್ಜಿ ಅಂತ ಅಂದ್ಬಿಟ್ಟು ಅವರು ಕೂಡ ಸ್ನಾನ ಮಾಡ್ಕೋತಾರೆ. ಇನ್ನು ಡಾಗಿಗೆ ಮಾಡಿಸ್ಬೇಕು, ಇವಾಗ ಮಾಡಿಸಿಲ್ಲ. ಬಟ್ಟೆ ವಾಶ್ ಮಾಡಕ್ ಹೋಗ್ತೀನಲ್ವಾ, ಅಂದ್ರೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ ನಾನು ಬಟ್ಟೆ, ಸ್ವಲ್ಪ ವೈಟ್ ಬಟ್ಟೆ ಎಲ್ಲ ನೆನೆ ಹಾಕಿದ್ದೆ. ಹಾಗಾಗಿ ಅದನ್ನ ಒಗೆಯೋದು ಆಮೇಲೆ ಒಗೆಯೋಣ ಅಂತ ಅಂದ್ಬಿಟ್ಟು ಒಗೆದ್ಬಿಟ್ಟು ಅವಳಿಗೆ ಕರ್ಲಿಗೆ ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ಬಂದು ನಾನು ಸ್ನಾನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಯಾಕೆಂದ್ರೆ ಕೂದಲು ತುಂಬಾ ಉದುರ್ತಾ ಇದೆ ಅವಳದು, ಹಂಗಾಗಿ ಇವಾಗ ಬೇಡ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಇದನ್ನೆಲ್ಲ ಕೂಡ ಎತ್ಬಿಟ್ಟು ಎಲ್ಲ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೋಬೇಕು. ಒಂದ್ ಕಡೆಯಿಂದ ಸ್ವಲ್ಪ ಗಂಜಲ ಎಲ್ಲ ಹಾಕಿ ಒರೆಸ್ಕೋಬೇಕು. ಅಷ್ಟರಲ್ಲಿ ಬ್ರಹ್ಮಕಮಲ ಗಿಡ ಇತ್ತು ಕೆಳಗಡೆ ಅವ್ರದ್ದು. ಅವರಂತೂ ತುಂಬಾನೇ ಒಳ್ಳೆ ಜನ ಅಂತ ಹೇಳ್ಬೋದು. ಅವರು ತಂದು ಮೆಟ್ಲ ಮೇಲೆ ಇಟ್ಟಿದ್ರು.
ತಂದಿಟ್ಬಿಟ್ಟು ಹಾಕಿ ಗೀತಮ್ಮ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನನ್ನ ಹತ್ರ ಇರಲಿಲ್ಲ ಪಾಟು, ಹಂಗಾಗಿ ಒಂದು ಕಿಚನಲ್ಲಿ ಇಟ್ಟಿದ್ನಲ್ವ ಮನಿ ಪ್ಲಾಂಟ್ ಹಾಕಿ ಅದರಲ್ಲೇ ಹಾಕೋಣ ಅಂತ ಅಂದ್ಬಿಟ್ಟು ಹಾಕಿ ಇಡ್ತಾ ಇದ್ದೀನಿ. ಒಂದು ದೊಡ್ಡ ಪಾಟ್ಗೆ ಆಮೇಲೆ ಶಿಫ್ಟ್ ಮಾಡ್ಕೋಬೇಕು. ವೈಟ್ ಆಗಿರೋದ್ರಿಂದ ಒಂಚೂರು ಮುಟ್ಟಿದ್ರೆ ಸಾಕು ಗಲೀಜಾಗ್ಬಿಡುತ್ತೆ. ಈ ಮುಂದೆಗಡೆ ಮೊನ್ನೆ ಇದನ್ನೆಲ್ಲ ಇದನ್ನ ಮಾಡಿದ್ನಲ್ಲ, ಅಂದ್ರೆ ಮಣ್ಣು ಅದನ್ನೆಲ್ಲ ಕೂಡ ಮುಟ್ಟಿ ಎಲ್ಲ ಇದಾಯ್ತಲ್ಲ, ಅದು ಸ್ವಲ್ಪ ಚೆಲ್ಕೊಂಡಿದ್ರೆ ಈ ಟೈಲ್ಸ್ಗೂ ಕೂಡ ಅದೇ ಗಲೀಜಾಗ್ಬಿಡುತ್ತೆ. ಹಂಗೆ ಮಿತ್ಕೊಂಡಿದೆ, ಅದನ್ನು ಕೂಡ ವಾಶ್ ಮಾಡ್ಬೇಕು ಇವಾಗ. ಹಂಗಾಗಿ ಸ್ವಲ್ಪ ಏನು ಟೈಲ್ಸ್ಗೆ ಯೂಸ್ ಮಾಡೋದು ಲೈಸಾಲು ಇದನ್ನೆಲ್ಲ ತಗೊಂಡ್ ಬಂದೆ. ತಗೊಂಡ್ ಬಂದು ಹಾಕೊಂಡು ಹಾರ್ಪಿಕ್ ಇದು ಇದನ್ನ ಹಾಕೊಂಡು ಇದು ಮಾಡ್ಕೋತೀನಿ. ಅಂದ್ರೆ ಸ್ವಲ್ಪ ಘಮ ಘಮ ಅನ್ಲಿ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ಒಂದು ಬ್ರಷ್ ತಗೊಂಡ್ ಬಂದೆ. ಟೈಲ್ಸ್ ಉಜ್ಜದೆ ಅದು ತುಂಬಾ ಕಡೆ ಹುಡುಕಿ ತಗೊಂಡ್ ಬಂದೆ, ಯಾಕೆಂದ್ರೆ ವೈಟ್ ವೈಟಿಗೆ ಆಗ್ಬಿಟ್ರೆ ಹಂಗೆ ಉಳ್ಕೊಂಡ್ಬಿಡುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಬ್ರಷ್ ಮಾಡಿ ಆಮೇಲೆ ಈ ತರ ಇದಾಗಿ ಮಾಡ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಹೋಗೋದೇ ಇಲ್ಲ, ಅದೇನೋ ಸುಮ್ಮನೆ ಇದು ಗ್ರಾನೈಟ್ ಹಾಕ್ಸ್ಕೊಂಡ್ಬಿಟ್ಟಿದ್ರೆ ಸರಿ ಹೋಗೋದು ಅಂತ ಅನ್ಸುತ್ತೆ ನನಗೆ ಇವಾಗ ಇದನ್ನೆಲ್ಲ ನೋಡ್ತಾ ಇದ್ರೆ. ಇವಾಗ ಸ್ವಲ್ಪ ಟೈಲ್ಸ್ ಎಲ್ಲ ಅಂದ್ರೆ ವಾಲ್ ಟೈಲ್ಸ್ ಇದೆಯಲ್ಲ ಅದು ಕೂಡ ಸ್ವಲ್ಪ ಮಣ್ಣು ಮಣ್ಣು ತರ ಆಗಿತ್ತು, ಹಂಗಾಗಿ ಅದನ್ನು ಕೂಡ ಹಂಗೇನೆ ವಾಶ್ ಮಾಡ್ಕೊಂಡು ಈ ತರ ಎಲ್ಲಾನು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನ್ ಮಾಡಿದ್ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತೋರಿಸ್ತೀನಿ ನಿಮ್ಗೆ. ಒಂಥರ ಇದನ್ನೆಲ್ಲ ಹಾಕ್ಸೋದು ಒಂಥರ ಆದ್ರೆ ಇದನ್ನ ಮೇಂಟೈನ್ ಮಾಡೋದು ಇನ್ನೊಂಥರ ಕಷ್ಟ ಅಂತ ಹೇಳ್ಬೋದು. ಹಂಗಾಗಿ ಇದನ್ನೆಲ್ಲ ಒಂದು ಇಷ್ಟು ಮಾತ್ರ ನಾನು ತೊಳ್ಕೊತಾ ಇದ್ದೀನಿ. ಅದನ್ನೆಲ್ಲ ನಾನು ಹಂಗೆ ಪರ್ಕೆನಲ್ಲೇ ಗುಡ್ಸ್ಕೊಂಡು ಹೋಗ್ಬಿಟ್ಟೆ. ಯಾಕೆಂದ್ರೆ ಇದರಲ್ಲಿ ಜಾಸ್ತಿ ಓಡಾಡೋದು ಅಥವಾ ರಂಗೋಲಿ ಬಿಟ್ಟಿರೋದು ಅದೆಲ್ಲ ಮಾಡೋದ್ರಿಂದ ಸ್ವಲ್ಪ ವೈಟ್ ವೈಟಿಗೆ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ವೈಟ್ ವೈಟಿಗೆ ಆಗೋದು ನನ್ಗೆ ಇಷ್ಟ ಇಲ್ಲ. ಹಂಗಾಗಿ ಅವಾಗವಾಗ ಈ ಥರ ಬ್ರಷ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಆಯಿತು, ತೊಳೆದಿದ್ದೆಲ್ಲ ಆಯಿತು. ಇವಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ. ಇನ್ನೊಂದ್ಸಲಿ ಆ ಮೇಲ್ಗಡೆ ಎಲ್ಲ ತೊಳ್ಕೊಬೇಕಾಯ್ತು, ಪಾಟೆಲ್ಲ ಇಟ್ಟಿದ್ನಲ್ವ, ಅಲ್ಲೂ ಕೂಡ ಧೂಳೆಲ್ಲ ಬರುತ್ತೆ. ಅಕ್ಕಪಕ್ಕ ಮನೆ ಕಟ್ತಾ ಇದ್ರಲ್ಲ, ಹಂಗಾಗಿ ಮಳೆ ಒಂದೇ ಸಮ ಜಿಡಿ ಜಿಡಿ ಅಂತ ಬರ್ತಾ ಇದೆ. ರಂಗೋಲಿ ಇಟ್ರು ಅಷ್ಟು ಇದಾಗಿರಲ್ಲ, ಹಂಗಾಗಿ ಕೆಳಗಡೆ ಒಂದು ಸಿಂಪಲ್ ರಂಗೋಲಿ ಬಿಟ್ಟಿದ್ದೆ ಅಷ್ಟೇನೆ. ಮನೆ ಮುಂದೆನೂ ಅಷ್ಟೇನೆ, ಇವತ್ತೊಂದು ರೆಕ್ಟ್ಯಾಂಗಲ್ ಅಲ್ಲಿ ಬರುತ್ತಲ್ಲ ಅದ್ಯಾವುದೋ ಒಂದು ಬಿಟ್ಬಿಟ್ಟು ಮುಗಿಸ್ತೀನಿ ಇವತ್ತು. ರಂಗೋಲಿ ಎಲ್ಲ ಡಿಸೈನ್ ಆಗಿ ಏನು ಬಿಡಲ್ಲ ಮನೆ ಮುಂದೆಗಡೆ, ಯಾಕೆಂದ್ರೆ ಮಳೆ ಬಂದ್ರೆ ಅದನ್ನು ಕೂಡ ಹೋಗುತ್ತೆ ಅಂತ ಅಂದ್ಬಿಟ್ಟು ಇವಾಗೆಲ್ಲ ಕೂಡ ತೊಳೆದು ರೆಡಿ ಆದ್ಮೇಲೆ ಈ ತರ ನಮ್ಮ ಮುಂದೆಗಡೆ ಮನೆ ಮುಂದೆಗಡೆ ಈ ತರ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನೀಟಾಗಿ ವಾಶ್ ಮಾಡ್ಬಿಟ್ರೆ ಈ ತರ ಕಾಣಿಸುತ್ತೆ. ಅದೇ ವಾಶ್ ಮಾಡದೇ ಇದ್ರೆ ವೈಟ್ ವೈಟಿಗೆ ಅನಿಸ್ತಾ ಇರುತ್ತೆ. ಇನ್ನು ತುಳಸಿ ಕಟ್ಟೆನ ಒರೆಸ್ಕೋಬೇಕು. ಅದಕ್ಕೂ ಮುಂಚೆ ಸ್ವಲ್ಪ ಡಿಶ್ ವಾಷರ್ಗೆ ಸ್ವಲ್ಪ ಪಾತ್ರೆ ಹಾಕ್ತೆ, ಇನ್ನೊಂದು ಸ್ವಲ್ಪ ಪಾತ್ರೆನ ತೊಳ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬೆಳಗ್ಗೆ ಇದೆಲ್ಲ ಮಾಡಿದ್ನಲ್ವಾ, ಅವಲಕ್ಕಿ ಎಲ್ಲ ಮಾಡಿದ್ನಲ್ಲ, ಅದನ್ನೆಲ್ಲ ಕೂಡ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ವಾಶ್ ಮಾಡಿಕೊಂಡು ಆಮೇಲೆ ಇದನ್ನೆಲ್ಲ ಇದು ಮಾಡಿಬಿಟ್ಟು ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಸ್ನಾನ ಆದ ನಂತರ ಸ್ಟವ್ ಪೂಜೆ ಮಾಡೋದು, ಆಮೇಲೆ ದೇವ್ರ ಸಾಮಾನೆಲ್ಲ ತೊಳೆಯೋದು, ತರಕಾರಿ ತರೋದು, ಇಷ್ಟಿರುತ್ತೆ, ಅಡುಗೆ ಮಾಡೋದು, ಇಷ್ಟು ಕೆಲಸ ಇರುತ್ತೆ. ಅದಕ್ಕೋಸ್ಕರನೇ ಅದಕ್ಕೆ ಮುಂಚೆ ಎಲ್ಲ ಕೆಲಸಗಳನ್ನು ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಲಿಕ್ವಿಡ್ ಖಾಲಿಯಾಗಿತ್ತು, ಅದನ್ನು ಕೂಡ ರೀಫಿಲ್ ಮಾಡಿಕೊಂಡು ಎಲ್ಲನೂ ಕೂಡ ಪಾತ್ರೆನ ತೊಳ್ಕೊಂಡು ಆಮೇಲೆ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ಟವ್ನು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದೇ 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 ಎಷ್ಟು ಮಾಡಿದ್ರು ಆ ಕೆಲಸ ಮಾಡಿಲ್ಲ, ಈ ಕೆಲಸ ಮಾಡಿಲ್ಲ, ಇದು ಮಾಡಿಲ್ಲ, ಅದು ಮಾಡಿಲ್ಲ ಅಂತ ನಮ್ಮ ತಲೆಯಲ್ಲಿ ಓಡ್ತಾನೇ ಇರುತ್ತೆ ಅಲ್ವಾ. ಈಚೆ ಕಡೆ ತೊಳೆದಾದ್ಮೇಲೆ ಅಯ್ಯೋ ಮನೆ ಒರೆಸಿಲ್ಲ, ಕಸ ಗುಡಿಸಿಲ್ಲ, ಅದು ಆ ವಿಂಡೋ ಕ್ಲೀನ್ ಮಾಡಿಲ್ಲ ಅಂತ ಅಂದ್ಬಿಟ್ಟು ಓಡ್ತಾನೇ ಇರುತ್ತೆ ತಲೆಯಲ್ಲಿ. ಹಾಗಾಗಿ ಇದನ್ನ ರೀಫಿಲ್ ಮಾಡಿಕೊಂಡು ಖಾಲಿಯಾಗಿತ್ತು, ಹಾಗಾಗಿ ರೀಫಿಲ್ ಮಾಡಿಕೊಂಡು ತೊಳೆದ್ಬಿಡೋಣ ಪಾತ್ರೆಗಳನ್ನ ಅಂತ ಅಂದ್ಬಿಟ್ಟು ತೊಳ್ಕೊತಾ ಇದ್ದೀನಿ.
ಇವಾಗ ತೊಳೆದಾದ ನಂತರ ಇದೆಲ್ಲ ವಾಟರ್ ಕ್ಯಾನ್ಗೆಲ್ಲ ನೀರು ಫಿಲ್ ಮಾಡ್ಕೊಬೇಕು. ಟೀ, ಕಾಫಿ, ಹಾಲು ಏನು ಕುಡಿಯಂಗಿಲ್ಲ. ಕುಡಿಬೋದು ಅಂತ ಹೇಳ್ತಾರೆ, ಆದರೆ ನಾನು ಏನು ಕುಡಿಯಲ್ಲ, ನೀರು ಬಿಟ್ಟು ಇನ್ನೇನು ಕುಡಿಯಲ್ಲ ನಾನು. ಹಂಗಾಗಿ ಬರೀ ನೀರು ಅಷ್ಟೇನೆ. ಹಣ್ಣೆಲ್ಲ ತಿನ್ಬೋದು. ಅಜ್ಜಿಗೆ ಸ್ವೀಟು ಮತ್ತು ಹಣ್ಣನ್ನ ಕೊಟ್ಟಿದ್ದೀನಿ, ತಿನ್ಬೋದು ತಿನ್ನಜ್ಜಿ ಅಂತ ಅಂದ್ಬಿಟ್ಟು. ಅಜ್ಜಿಗೆ ಈ ವಯಸ್ಸಲ್ಲಿ ತಡ್ಕೊಳಕ್ಕಾಗಲ್ಲ, ಆದರೆ ನಾನು ಮಾಡ್ತೀನಲ್ಲ ಅಂತ ಅಂದ್ಬಿಟ್ಟು ಅವರು ನಾನು ಮಾಡ್ತೀನಿ, ಉಪವಾಸ ನಾನು ಇರ್ತೀನಿ ಅಂತಾರೆ. ಹಂಗಾಗಿ ಅವ್ರಿಗೆ ಸ್ವೀಟ್ ಇತ್ತು, ಏನೋ ಅಂತಾರಲ್ಲ, ಯಾವ ಸ್ವೀಟ್ ಅಂದರೆ ಒಂಥರ ಇದ್ರ ಥರ ಬರುತ್ತೆ, ಅದೇನೋ ಅಂತ ನನಗೆ ಸದ್ಯಕ್ಕೆ ನೆನಪಾಗ್ತಾ ಇಲ್ಲ. ವೈಟಿಗೆ ಬರುತ್ತಲ್ಲ ಆ ಸ್ವೀಟ್ ಇತ್ತು, ಹಂಗಾಗಿ ಅದನ್ನು ಕೊಟ್ಟೆ. ಸೋಂಪಾ ಪುಡಿ, ಸೋಂಪಾ ಪುಡಿನ ಏನಂತಾರೆ ಅದಕ್ಕೆ, ವೈಟ್ ವೈಟಿಗಿರುತ್ತಲ್ಲ ಅದು. ಮತ್ತು ಇದು ಹಣ್ಣಿತ್ತಲ್ವ, ಅದ್ರ ಚಂದುಗೆ ಬಾಕ್ಸ್ಗೆ ಇವತ್ತು ಪಪಾಯ ಹಾಕಿದ್ದೀನಿ, ಹಂಗಾಗಿ ಅದಿತ್ತು, ಅದನ್ನು ಕೂಡ ನಾನು ಅಜ್ಜಿಗೆ ಕೊಟ್ಟಿದ್ದೀನಿ. ಹಂಗಾಗಿ ನೀರು ಅಷ್ಟೇ ತಿಂದಿರೋದು, ಅಜ್ಜಿನೂ ಏನು ತಿಂದಿಲ್ಲ, ಟೀ ಕಾಫಿನೂ ಕುಡ್ದಿಲ್ಲ. ನಾನು ಮಾಡಿದ್ರಲ್ವ ಕುಡಿಯೋದು, ಕುಡ್ದಿಲ್ಲ ಅಜ್ಜಿ. ಹಂಗಾಗಿ ಇವಾಗ ಸ್ಟವ್ನ ಕ್ಲೀನ್ ಮಾಡಿಕೊಂಡು ನೀಟಾಗಿ ಒರೆಸ್ಕೊಂಡು ಸ್ಲ್ಯಾಬ್ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಆಯಿತು. ಈ ಕೆಲಸ ಮುಗೀತು. ಇವಾಗ ಹಿಂಗೆ ಪಳಪಳ ಅಂತ ಇದೆ ಗೊತ್ತಾ ಸ್ಟವ್, ಮನೆಯವರೇ ಇದನ್ನು ಸೆಲೆಕ್ಟ್ ಮಾಡಿರೋದು. ಇದು ಬಂದು ಇದು ಮ್ಯಾಟ್ ಫಿನಿಶಿಂಗು, ತುಂಬ ಚೆನ್ನಾಗಿದೆ. ಕ್ಲೀನ್ ಮಾಡಿಬಿಟ್ರಂತೂ ಪಳಪಳ ಅಂತ ಹೊಳಿತಾ ಇರುತ್ತೆ. ಇವಾಗ ಈ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು, ಇವಾಗ ಕೆಳಗಡೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ನಾನು ಹೇಳಿದ್ನಲ್ವ ನಿಮಗೆ, ಟೀಪಾಯ್ನ ಸ್ವಲ್ಪ ಎತ್ತೋದು ಕಷ್ಟ, ಅಷ್ಟು ವೆಯ್ಟ್ ಇದೆ. ಇವಾಗ ಪೆನ್ನು ಮತ್ತು ಇದನ್ನು ನಾನು ಇಲ್ಲಿಟ್ಬಿಟ್ಟಿದ್ದೆ ಮರ್ತ್ಬಿಟ್ಟು. ನಾನು ಒಂದೊಂದ್ಸಲಿ ಈ ಮಿಸ್ಟೇಕ್ ಮಾಡ್ತೀನಿ, ರಶ್ಮಿ ಮಗ ಬರ್ತಾನೆ ಅಂತಲೇ ನನಗೆ ಗೊತ್ತಿರಲಿಲ್ಲ, ಹಂಗಾಗಿ ಕೆಳಗಡೆನೆ ಪೆನ್ ಇಟ್ಬಿಟ್ಟಿದ್ದೀನಿ. ಅವನು ಒಂದೆರಡು ಹತ್ರ ಗೀಚೇ ಬಿಟ್ಟಿದ್ದಾನೆ, ಗೊತ್ತಾಗಲ್ಲ ಅಲ್ವಾ ಮಕ್ಕಳಿಗೆ, ಹಂಗಾಗಿ ಗೀಚ್ ಬಿಡ್ತಾರೆ, ಅದು ಹೋಗೋದು ಇಲ್ಲ. ಬಟ್ಟೆಲ್ಲ ಒರೆಸಿದ್ರು ಹೋಗಲ್ಲ, ಬ್ರಷಲ್ಲಂತೂ ಒರ್ಸೋಕ್ಕಾಗೋದೇ ಇಲ್ಲ. ಪೆನ್ನನ್ನಂತೂ ಮಕ್ಕಳ ಕೈಗೆ ಸಿಗಂಗೆ ಇಡ್ಲೇಬಾರ್ದು, ಎಲ್ಲಂದ್ರಲ್ಲಿ ಗೀಚ್ ಬಿಡ್ತಾರೆ ಅಂತ ಅಂದ್ಬಿಟ್ಟು. ನಮ್ಮ ಧನ್ವಿ ಬಂದಾಗೂ ಅಷ್ಟೇ ಎಷ್ಟು ನಾನು ನೋಡ್ಕೋತಾ ಇರ್ತೀನಿ ಅಂದರೆ, ಪಾಪ ಅವಳು ಎಲ್ಲೂ ಹೋಗಲ್ಲ, ನಾನು ಹಿಂದೆನೇ ತಿರುಗ್ತಾ ಇರ್ತಾಳೆ ನಮ್ಮ ಧನ್ವಿ. ಹಂಗಾಗಿ ಅವಳ ಕೈಗೆ ಸಿಗಲ್ಲ. ಇವಿಲ್ಲಿ ನಾನು ಮರ್ತು ಬಿಟ್ಟು ಇಟ್ಬಿಟ್ಟೆ. ಆಮೇಲೆ ಒಂದೆರಡು ಹತ್ರ ಗೀಚ್ಬಿಟ್ಟಿದ್ದಾನೆ. ಅವಳಿಗಂತೂ ಎಷ್ಟು ತಲೆ ತಿಂತಾರೆ ಮಕ್ಕಳು ಅಂದರೆ, ಪಾಪ ಅವಳು ಸುಸ್ತಾಗ್ಬಿಡ್ತಾಳೆ ಅನ್ಸುತ್ತೆ. ಒಂದು ನಿಮಿಷನೂ ಸುಮ್ಮನಿರಲ್ಲ, ಕಿರ್ತಾ ಇರ್ತಾನೆ ನಮ್ಮ ಪ್ರಣಿ. ಹಂಗಾಗಿ ಇವಾಗ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಬರ್ತಾ ಇದ್ದೀನಿ. ಬಂದಮೇಲೆ ಅವಳು ಎಲ್ಲ ಫಂಕ್ಷನ್ಗೆ ಹೋಗ್ಬೇಕಾಗಿತ್ತು, ಹಂಗಾಗಿ ಇಲ್ಲೇ ಬರ್ತೀನಿ ಮಗನ ಕರ್ಕೊಂಡು ಹೋಗೋಕ್ಕೆ ಅಂತ ಅಂದ್ಲು. ಸರಿ ಅಂತ ಅಂದ್ಬಿಟ್ಟು ಬಾ ಅಂತಂದೆ. ಅವಳು 3 ಗಂಟೆ 3:30ಗೆ ಬಂದ್ಲು. ಮಧ್ಯೆ ಬೆಳಗ್ಗೆ ಬರ್ತೀನಿ ಅಂದವಳು 3 ಗಂಟೆ ಬಂದಿದ್ದಾಳೆ. ಅವಳು ಅವ್ರ ಮನೇಲೂ ವಾರ ಅಂತೆ, ಹಂಗಾಗಿ ಲೇಟಾಗಿ ಬಂದ್ಲು. ಇವಾಗ ಇದು ಮನೆ ಒರ್ಸೋಕೆ ಮುಂಚೆ ಸ್ವಲ್ಪ ಲಿಕ್ವಿಡ್ ಎಲ್ಲ ಹಾಕೊಂಡೆ, ಸ್ವಲ್ಪ ಸಾಲ್ಟ್ ಹಾಕೊಂಡೆ. ಆಮೇಲೆ ಟೀಪಾಯಿನ ಒರೆಸ್ಕೊತಾ ಇದ್ದೀನಿ. ಇದನ್ನು ಒರೆಸಿ ಆಮೇಲೆ ಸಿಂಕ್ ಇತ್ತಲ್ವಾ, ಸಿಂಕ್ ಎಲ್ಲ ವಾಶ್ ಮಾಡಿಕೊಂಡು, ಬಾತ್ರೂಮ್ ಸಿಂಕ್ ಆಗ್ಬೋದು, ಇವೆಲ್ಲ ವಾಶ್ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ. ಆಮೇಲೆ ನಾನು ಮಿರರು ಅವನೇನು ಒರ್ಸೋಕೆ ಹೋಗಿಲ್ಲ, ಒಂದೊಂದೇ ಒಂದೊಂದೇ ಒರೆಸ್ಕೊಂಡು ಹೋಗ್ತಾ ಇದ್ರೆ ಕೆಲಸ ಹೋಗ್ತಾನೇ ಇರುತ್ತೆ. ಆಮೇಲೆ ಅಡುಗೆ ಮಾಡೋದು ಯಾವಾಗ, ತರಕಾರಿ ತರೋದು ಯಾವಾಗ, ದೇವ್ರ ಪೂಜೆ ಸಾಮಾನು ತೊಳೆಯೋದು ಯಾವಾಗ, ಪೂಜೆ ಮಾಡೋದು ಯಾವಾಗ ಅಂತ ನನಗೆ ನಾನೇ ಹೇಳ್ಕೊಂಡು ಇವಾಗ ಮನೆ ಒರೆಸ್ಕೊಳ್ತಾ ಇದ್ದೀನಿ. ಮನೆಯೆಲ್ಲ ಒರೆಸ್ಕೊಂಡು ಬರೀ ಕಸ ಗುಡ್ಸಿದ್ದೀನಿ ಅಷ್ಟೇ ಮೇಲ್ಗಡೆ, ಇನ್ನೂ ಒರೆಸಿಲ್ಲ. ಇಲ್ಲಿಂದ ಒರೆಸ್ಕೊಂಡು ಹಂಗೇನೆ ಮೇಲ್ಗಡೆನೂ ಹೋಗಿ ಅಲ್ಲೂ ಕೂಡ ಎಲ್ಲ ರೂಮು ಎಲ್ಲನೂ ಕೂಡ ಒರೆಸ್ಕೊಂಡು ಬಂದರೆ ಕೆಲಸ ಮುಗೀತು. ಇದು ಒರೆಸೋದೇ 1 hour 1.5 hour ಹಿಡಿಯುತ್ತೆ. ಎಲ್ಲನೂ ಕೂಡ ರೂಮು ಎಲ್ಲನೂ ಕೂಡ ಒರೆಸ್ತೀವಿ ಅಂತಂದರೆ ಅಷ್ಟೊಂದು ಟೈಮ್ ಹಿಡಿಯುತ್ತೆ ನಮಗೆ. ಹಂಗಾಗಿ ಇವಾಗ ಎಲ್ಲನೂ ಕೂಡ ಸೋಫಾ ಕೆಳಗಡೆ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಒರೆಸ್ಕೊಂಡು ಇವಾಗ ಮೇಲ್ಗಡೆನೂ ಕೂಡ ಕ್ಲೀನ್ ಮಾಡ್ಕೊಂಡು ಬಂದ್ಬಿಡ್ತೀನಿ ಪಟ್ ಪಟ್ ಅಂತ. ಮಾಡ್ತಾ ಇದ್ರೆ ಕೆಲಸ ಮುಗೀತಾನೇ ಇಲ್ಲ. ಇದನ್ನು ಒರೆಸಿದಾಯ್ತು. ಇವಾಗ ಬನ್ನಿ ಬಟ್ಟೆ ಒಗ್ದ್ಬಿಟ್ಟು ಬಂದ್ಬಿಡೋಣ. ಬಂದೆ, ಇವಾಗ ಸ್ವಲ್ಪ ವಾಷಿಂಗ್ ಆಗಿತ್ತು. ವಾಷಿಂಗ್ ಮಿಷಿನಲ್ಲಿರೋ ಬಟ್ಟೆ ಎಲ್ಲ ಎತ್ಕೊಂಡೆ ಇವಾಗ ಒಣಗಾಕ್ಬಿಡ್ತೀನಿ. ಆಮೇಲೆ ಅದನ್ನು ಒಣಗಾಕಿ ಮತ್ತೆ ವೈಟ್ ಬಟ್ಟೆ ಐತಲ್ಲ ಅದನ್ನು ಕೂಡ ವಾಶ್ ಮಾಡಿ ಅದನ್ನು ಕೂಡ ರೆಡಿ ಮಾಡಿಬಿಟ್ಟು ನಂತರ ಡಾಗಿಗೆ ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡಿಸಿ ಆಮೇಲೆ ನಾನು ಸ್ನಾನ ಮಾಡಿಕೊಂಡು ತರಕಾರಿ ತರೋದಕ್ಕೆ ಹೋಗಬೇಕು. ಇಷ್ಟು ಬಟ್ಟೆ ಅಂತಂದರೆ ತುಂಬ ಬಟ್ಟೆಗಳು, ಹಾಗಾಗಿ 4 ದಾರಕ್ಕೂ ಇವತ್ತು ಒಣಗಾಕ್ಬಿಟ್ಟಿದ್ದೀನಿ. ಇವಾಗ ಡಾಗಿಗೆ ಸ್ನಾನ ಮಾಡಿಸ್ಬೇಕು. ಅವಳಿಗೆ ಕರೆದ ತಕ್ಷಣ ಎಷ್ಟು ಚೆನ್ನಾಗಿ ಬರ್ತಾಳೆ ಗೊತ್ತಾ, ಬಾ ಸ್ನಾನ ಮಾಡ್ಕೊ ಅಂದ್ರೆ ನೀಟಾಗಿ ಬಂದು ನಲ್ಲಿ ಎಲ್ಲಿದೆ ಅಲ್ಲಿ ನಿಂತ್ಕೋತಾಳೆ. ಅವಳಿಗೆಲ್ಲ ಗೊತ್ತಾಗುತ್ತೆ. ಹಂಗಾಗಿ ತುಂಬ ಕೂದಲು ಉದುರ್ತಾ ಇದೆ. ಹಂಗಾಗಿ ಡಾಕ್ಟರ್ ಹತ್ರ ಹೋಗ್ಬೇಕು ಅವಳನ್ನ ಕರ್ಕೊಂಡು. ಚಳಿ ಆಗ್ತಾ ಇದೆ, ಅಂದರೆ ಮಳೆ ಬರ್ತಾ ಇತ್ತಲ್ವಾ, ಹಂಗಾಗಿ ಚಳಿನೂ ಕೂಡ ಆಗ್ತಾ ಇದೆ. ಇನ್ನೇನು ಮಾಡೋದು, ಸ್ನಾನ ಮಾಡ್ಕೊ ಅಂತ ಅಂದ್ಬಿಟ್ಟು ಸೋಪೆಲ್ಲ ಅವಳದು ಸೋಪು ಶಾಂಪು ಎಲ್ಲ ಮೇಲೇನೆ ಇಟ್ಬಿಟ್ಟಿದ್ದೀನಿ. ಹಂಗಾಗಿ ಸ್ನಾನ ಮಾಡಿಸಿದಾಯ್ತು ಅವಳಿಗೆ. ಇವಾಗ ತರಕಾರಿ ತೊಗೊಂಡು ಬಂದೆ. ಇವಾಗ ಅಡುಗೆಗೆ ಸ್ಟಾರ್ಟ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಸ್ಟವ್ಗೆ ಸಣ್ಣ ಮಾಡ್ಕೋಬೇಕು. ಸ್ಟವ್ ಎಲ್ಲ ತೊಳೆದಿಟ್ಟಿದ್ನಲ್ಲ ಅದೆಲ್ಲ ಸರಿ ಮಾಡಿಕೊಂಡು ಒಂದು ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಆಮೇಲೆ ಪೂಜೆ ಮಾಡಿ ಇವಾಗ ರೆಡಿ ಮಾಡ್ಕೋಬೇಕು. ದೇವ್ರ ಸಾಮಾನು ಕೂಡ ಎತ್ಕೊಂಡು ಎಲ್ಲನೂ ಕೂಡ ತೊಳ್ಕೊಬೇಕು. ಅದಕ್ಕೂ ಮುಂಚೆ ನಮ್ಮ ರಶ್ಮಿ ಬಂದಿದ್ಲು, ಅವಳನ್ನೇ ಬಿಟ್ಬಿಟ್ಟು ಹೋಗಿದ್ದೆ ಮನೇಲಿ. ಇನ್ನೇನು ಮಾಡ್ತೀರಾ, ಅವಳು ಕರೆಕ್ಟಾಗಿ ಮೆಟ್ಲತ್ರ ಬಂದ್ಲು. ಅಕ್ಕ ಹೋಯ್ತಾ ಇದೆಯಾ ಅಂತ ಅಂದ್ಲು. ಇನ್ನೇನು ಮಾಡೋದು, ತರಕಾರಿ ತೊಗೊಂಬರ್ತೀನಿ ಇರು ನೀನು ಅಂತ ಅಂದ್ಬಿಟ್ಟು ನಾನು ಹೋದೆ. ಮಕ್ಕಳನ್ನ ಆಟ ಆಡಿಸ್ಕೊಂಡು ಇದ್ಲು ಅವಳು. ಸರಿ ಅಂತ ಅಂದ್ಬಿಟ್ಟು ಇವಾಗ ತರಕಾರಿ ಎಲ್ಲ ತಂದ ನಂತರ ಇವಾಗ ಮೊದಲು ತರಕಾರಿನೆಲ್ಲ ನಾನು ಇದಕ್ಕೆ ಒಂದು ಪಾತ್ರೆಗೆ ಹಾಕಿ ನೀರು ಹಾಕಿ ಅಲ್ಲಿ ಸ್ವಲ್ಪ ಉಪ್ಪು ಹಾಕಿ ಇಟ್ಬಿಡ್ತೀನಿ. ತೊಗರಿಕಾಳಿದೆ. ನಾನು ಪ್ರತಿ ವರ್ಷ ಕಾರ್ತಿಕ್ ಸೋಮವಾರದಲ್ಲಿ ಇದೇ ಮಾಡೋದು, ತೊಗರಿಕಾಳು ಸಾಂಬಾರೇ ಮಾಡೋದು. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಅಲ್ವಾ, ಹಾಗಾಗಿ ತೊಗರಿಕಾಳು ಮತ್ತು ಇದನ್ನು ತರಕಾರಿ ಹಾಕಿ ಮಾಡ್ತೀನಿ. ಹಾಗಾಗಿ ಅಲ್ಲಲ್ಲಿ ಕ್ಲಿಪ್ಪಿಂಗ್ನ ನೋಡಿ, ಇದೆಲ್ಲ ರಶ್ಮಿನೇ ತೆಗ್ದಿರೋದು. ಈ ಥರ ತೆಗಿಬೇಕಾಗ ಅಂತ ಹೇಳ್ಕೊಡ್ತಾ ಇರ್ತಾಳೆ ಯಾವಾಗಲೂ ನನಗೆ. ಇಲ್ಲಿಂದ ನೋಡಿ ಮಕ್ಳು ಹೆಂಗೆ ಆಟ ಆಡ್ತಾ ಇದ್ದಾರೆ. ಇವನಂತೂ ಚಿಕ್ಕೋನು, ಎಷ್ಟು ಕ್ಯೂಟು ಗೊತ್ತಾ, ತುಂಬ ನಾಚ್ಕೋತಾನೆ. ನಾಚ್ಕೊಳ್ಳೋದ್ರ ಜೊತೆಗೆ ಎಷ್ಟು ಚೆನ್ನಾಗಿ ಮುದ್ದು ಗೊತ್ತಾ, ಅದು ಒಂಥರ ಮುದ್ದು ಕಂದ ಅಂತ ಹೇಳ್ತೀವಲ್ಲ ಆ ಥರ ಸೈಲೆಂಟಾಗಿರ್ತಾನೆ. ಹಾಗಾಗಿ ಇವಾಗ ತೊಗರಿಕಾಳನ್ನ ಈ ಥರ ತೊಳೆದಿಟ್ಕೊಂಡಿದ್ದೀನಿ. ಗೆಣಸು ತೊಗೊಂಬಂದೆ, ಆಮೇಲೆ ಕೊತ್ತಂಬರಿ ಸೊಪ್ಪು ಅದೆಲ್ಲ ಕೂಡ ತೊಗೊಂಡು ಬಂದೆ. ತೊಗೊಂಡು ಬಂದು ಇವಾಗ ರೆಡಿ ಮಾಡಿ ಇಟ್ಕೊಂಡು ಸಾಂಬಾರು ಮತ್ತು ಒಬ್ಬಟ್ಟು ಎಲ್ಲನೂ ಕೂಡ ಮಾಡ್ತೀನಿ. ಅದನ್ನೆಲ್ಲ ರೆಸಿಪಿನ ನಾನು ಪೂರ್ತಿ ರೆಸಿಪಿನ ಹಾಕೋದಕ್ಕಾಗೋದಿಲ್ಲ. ಇವಾಗ ಬೇಳೆನ ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡು ಆ ನೀರನ್ನ ಚೆಲ್ಲೋದಕ್ಕೆ ಹೋಗ್ಬಾರ್ದು, ಗಿಡಕ್ಕೆ ಹಾಕಬೇಕು. ಗಿಡಕ್ಕೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಗಿಡಕ್ಕೆ ಹಾಕ್ಕೊಂಡು ಮತ್ತೆ ಅದನ್ನು ಬೇಯೋದಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಕಡೆ ಬೆಲ್ಲನ ಚೂರು ಮಾಡಿ ಎತ್ತಿಟ್ಕೋಬೇಕಾಗತ್ತೆ. ಆಮೇಲೆ ಅದಕ್ಕೆ ಕಾಯಿ ಕಾಯಿನೂ ಕೂಡ ನಾವು ತುರಿದಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದನ್ನು ಸ್ವಲ್ಪ ಬಾಡಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಯಾಕೆಂದರೆ ಬೇಗ ಅಳಸಲ್ಲ ಅನ್ನೋದಕ್ಕೋಸ್ಕರ. ಇವಾಗ ಅವನ ಜೊತೆ ಪ್ರಣಿ ಜೊತೆ ಮಾತಾಡ್ತಾ ಇದ್ದೀನಿ. ಮಾತಾಡಿಕೊಂಡು ಇವಾಗ ಕುದಿಯೋದಕ್ಕಿಟ್ಟೆ ಒಂದು ಕಡೆ, ಇವಾಗ ಇನ್ನೊಂದು ಕಡೆ ಸಾಂಬಾರ್ಗೆ ಇಟ್ಟಿದ್ದೀನಿ. ತರಕಾರಿನೆಲ್ಲ ಕಟ್ ಮಾಡಿ ಇದ್ರೊಳಗಡೆ ಹಾಕೋಬೇಕು. ಹಾಕ್ಕೊಂಡು ರೆಡಿ ಮಾಡಿಕೊಂಡು ನಿಮಗೆ ಸಿಗ್ತೀನಿ. ಇಷ್ಟ ಆಗಿತ್ತು. ಇವಾಗ ತರಕಾರಿ ಕಟ್ ಮಾಡ್ಕೋತಾ ಇದ್ದೀನಿ. ತರಕಾರಿನೆಲ್ಲ ಕಟ್ ಮಾಡಿಕೊಂಡು ಮಸಾಲೆ ರುಬ್ಕೋಬೇಕಾಗುತ್ತೆ. ಈರುಳ್ಳಿ, ಟೊಮೊಟೊ ಒಂದೆರಡು ಜಾಸ್ತಿನೇ ಹಾಕಿದ್ರೆ ಈ ಸಾಂಬಾರಿಗೆ ಚೆನ್ನಾಗಿರುತ್ತೆ. ಟೊಮೊಟೊ ಹಾಕೋದ್ರ ಜೊತೆಗೆ ಹುಣಸೆಹಣ್ಣು ಕೂಡ ನಾವು ಬಳಸಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಆಮೇಲೆ ಒಂದೇ ಒಂದು ಈರುಳ್ಳಿ, ಸಾಂಬಾರು ಪೌಡ್ರು ಅದೆಲ್ಲ ಹಾಕಿ ರುಬ್ಕೊಂಡು ಒಂದು ಮಸಾಲೆ ರೆಡಿ ಮಾಡಿಕೊಂಡು ಮಾಡ್ಕೋಬೇಕಾಗತ್ತೆ. ಇವಾಗ ಇರೋ ತರಕಾರಿನೆಲ್ಲ ರೆಡಿ ಮಾಡಿಕೊಂಡೆ. ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಬಜ್ಜಿ ಮತ್ತು ಒಬ್ಬಟ್ಟು ಸಾರು ಇವತ್ತು ಮಾಡ್ತಾ ಇಲ್ಲ, ನಾಳೆ ಮಾಡ್ತೀನಿ. ಮುಂಚೆ ಎಲ್ಲ ಫ್ರಿಜ್ ಇರ್ತಿರ್ಲಿಲ್ವಲ್ಲ, ಆವಾಗ ಈ ಥರ ಮಾಡೋರು. ತೆಂಗಿನಕಾಯಿನ ಬಾಡಿಸೋದ್ರಿಂದ ಅಳ್ಸಲ್ಲ ಬೇಗ ಅನ್ನೋದಕ್ಕೋಸ್ಕರ. ಇವಾಗ ರಾತ್ರಿ ಎಲ್ಲ ಇಡಬೇಕು ಅಂದರೆ ಜಾಸ್ತಿ ಹೂರ್ಣ ಮಾಡಿಬಿಟ್ರೆ ಆವಾಗ ಫ್ರಿಜ್ ಇರಲ್ವಲ್ಲ, ತೆಂಗಿನಕಾಯಿ ಹಂಗೆ ಹಸಿ ಇದ್ರೆ ಅಳ್ಸೋಗ್ಬಿಡುತ್ತೆ. ಹಂಗಾಗಿ ಬಿಸಿನಲ್ಲಿ ಬಾಡಿಸೋದ್ರಿಂದ ಒಂದಿನ ಇಟ್ಕೋಬೋದು. ಹಂಗಾಗಿ ಬೆಲ್ಲ, ಏಲಕ್ಕಿ ಪೌಡ್ರು ಮತ್ತು ಇದು ತೆಂಗಿನಕಾಯಿ ಹಾಕಿ ಬಾಡಿಸಿ ಬಿಸಿ ಬಿಸಿ ಇರಬೇಕಾದ್ರೆ ರುಬ್ಬಿದ್ರೆ ತುಂಬ ನುಣ್ಣಗೆ ಈ ಥರ ಹೂರ್ಣ ರೆಡಿ ಆಗುತ್ತೆ. ಇಲ್ಲಾಂದರೆ ಆ ತಣ್ಣಗಾದ್ಮೇಲೆ ಏನಾಗುತ್ತೆ, ಬೇಳೆ ಹಾಕಿರೋದ್ರಿಂದ ಅದೊಂದು ಬೆಲ್ಲನ ಹೀರ್ಕೊಂಡು ಒಂಥರ ಗಟ್ಟಿ ಆಗ್ಬಿಡುತ್ತೆ. ಆವಾಗ ಚೆನ್ನಾಗಿರಲ್ಲ ಹೂರ್ಣ. ಒಂದ್ಸಲಿ ಟ್ರೈ ಮಾಡಿ. ಇದು ಯಾಕಪ್ಪ ನಿಮಗೆ ವೈಟ್ ಕಾಣಿಸ್ತಾ ಇದೆ ಅಂದರೆ ನಾನು ಸ್ವಲ್ಪ ಅರಿಶಿನ ಲೈಟಾಗಿ ಹಾಕ್ತೀನಿ. ಹಂಗಾಗಿ ಮೈದಾ ಮತ್ತು ಚಿರೋಟಿ ರವೆ ಹಾಕಿದ್ದೀನಿ. ಇವಾಗ ಹೂವು ಎಲ್ಲ ಮುಡಿಸ್ದೆ ದೇವ್ರಿಗೆ. ನನಗಂತೂ ಮನ್ಸು ಪೂರ್ತಿಯಾಗಿ ಹೂವು ಮುಡಿಸ್ಬಿಟ್ಟಿದ್ದೀನಿ ಇವತ್ತು. ಅಷ್ಟು ಹೂವು ಇತ್ತು ಗೊತ್ತಾ, 10 ಮೊಳ ಅಂದರೆ ನೀವು ಲೆಕ್ಕ ಹಾಕಿ ಎಷ್ಟಿರುತ್ತೆ ಅಂತ ಅಂದ್ಬಿಟ್ಟು. ಹಂಗಾಗಿ ಎಲ್ಲ ಮುಡಿಸ್ದೆ. ಇವಾಗ ಆಗ್ತಾ ಇಲ್ಲ, ಇಲ್ಲಿ ಮುಡ್ಸೋಕ್ ಹೋದ್ರೆ ಎಟಕ್ತಾ ಇಲ್ಲ. ಹಂಗಾಗಿ ಸತತ ಪ್ರಯತ್ನದ ನಂತರ ಸ್ವಲ್ಪ ಹಂಗೆ ಹಿಂಗೆ ಮಾಡಿ ಮುಡಿಸ್ದೆ. ಒಂದ್ ಕಡೆ ಅಂತೂ ಮುಡ್ಸೋಕ್ಕಾಗ್ಲಿಲ್ಲ. ಮನೆಯವ್ರ ಕರೆದೆ ಬಂದ್ರಿ ಒಂಚೂರು ಹೆಲ್ಪ್ ಮಾಡಿ ಅಂತ ಅಂದ್ಬಿಟ್ಟು. ಅವರು ಇವತ್ತು ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಅವರು ಕೂಡ ಸ್ನಾನ ಮಾಡಿಕೊಂಡು ಸಂಜೆ ಪೂಜೆ ಮಾಡಬೇಕು. ಹಂಗಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ಇವಾಗ ಆಲ್ರೆಡಿ 5:30 ಆಗಿದೆ. ಇವಾಗ ಇದು ಈ ಕಡೆದು ನನಗೆ ಮುಡ್ಸೋದಕ್ಕಾಗಿಲ್ಲ. ಹಂಗಾಗಿ ಮನೆಯವ್ರನ್ನ ಕರೆದು ಅವರು ಎಲ್ಲ ಹೆಲ್ಪ್ ಮಾಡಿದ್ರು. ಅವ್ರ ಅಮ್ಮನ ಫೋಟೋಗೂ ನಂಗೆ ಮುಡ್ಸೋಕ್ಕಾಗಿಲ್ಲ, ಬಾಗಿಲ್ಗೂ ನನಗೆ ಎಡ್ಸ್ಲಿಲ್ಲ. ಹಂಗಾಗಿ ಅವರೇನೆ ಇದನ್ನೆಲ್ಲ ಕೂಡ ಮುಡ್ಸ್ಕೊಟ್ರು. ನಂತರ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಯಾವ ಥರ ಮಾಡಿದ್ದೀನಿ ಅಂತಂದರೆ ಎರಡು ಬಾಳೆಹಣ್ಣು ಇಟ್ಟಿದ್ದೀನಿ, ಅದ್ರ ಜೊತೆಗೆ ನೈವೇದ್ಯ ಕೂಡ ಮಾಡ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ. ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಮನೆಯವ್ರು ಹೇಳ್ತಾ ಇದ್ರು, ಯಾಕಮ್ಮ ಇಷ್ಟೊಂದು ಹೂವು ಮುಡ್ಸಿದ್ಯಾ ಅಂತ ಅಂದ್ಬಿಟ್ಟು. ಏನೋ ಒಂಥರ ಅಯ್ಯೋ ಬಿಡಿ, ದೀಪಾವಳಿಲೂ ಮಾಡಲಿಲ್ಲ, ಮತ್ತೆ ಆಯುಧ ಪೂಜೆಲೂ ಹೂವು ಮುಡಿಸ್ಲಿಲ್ಲ, ಒಂದೊಂದೇ ಹೂವು ಇಟ್ಟು ಪೂಜೆ ಮಾಡಿದ್ನಲ್ವಾ, ಇವಾಗಾದ್ರೂ ಮುಡಿಸ್ತೀನಿ ಬಿಡಿ, ಅದಕ್ಕೇನು ಜಾಸ್ತಿ ಇತ್ತಲ್ವಾ ಅಂತ ಅಂದ್ಬಿಟ್ಟು ಇನ್ನೂ ಎಷ್ಟು ಉಳಿದಿದೆ ನಮ್ಮ ಮತ್ತೆ ಫೋಟೋಗೆ ಮುಡಿಸ್ಬೇಕು. ತುಪ್ಪ ಕರಗ್ಸೋದನ್ನ ಇಟ್ಕೊಂಡಿದ್ದೀನಿ ಇಲ್ಲಿ. ತುಪ್ಪ ಹಾಕಿ ಕಾಮಾಕ್ಷಿ ದೀಪನ ಹಚ್ಚೋಣ ಅಂತ ಅಂದ್ಬಿಟ್ಟು ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಬಾಳೆಹಣ್ಣು ಇಟ್ಟಿದ್ದೆ. ಅದಕ್ಕೆ ದಕ್ಷಿಣೆ ಎಲ್ಲ ಇದೆಲ್ಲ ಇಟ್ಟು ಇವಾಗ ಪೂಜೆ ಆದ ನಂತರ ಅಜ್ಜಿನ ಕರೆದೆ, ಅಜ್ಜಿ ಬಾ ಪೂಜೆ ಮಾಡು ಅಂತ. ಅಜ್ಜಿನೂ ಕೂಡ ಬಂದರು. ನೈವೇದ್ಯ ಕೂಡ ಇಟ್ಟು ಪೂಜೆ ಮಾಡ್ಕೊಂಡಿದ್ದೀನಿ. ಬಜ್ಜಿನ ಇಲ್ಲಿ ಇಟ್ಟಿಲ್ಲ, ಬರೀ ಒಬ್ಬಟ್ಟು ಇಟ್ಟಿದ್ದೀನಿ ಮತ್ತು ಅನ್ನ ಸಾಂಬಾರು ಇಟ್ಟಿದ್ದೀನಿ ಅಷ್ಟೇನೆ. ಪೂಜೆ ಕೂಡ ಆಯಿತು, ಅಜ್ಜಿದು ಆಯಿತು, ನಂದು ಆಯಿತು. ಇವಾಗ ಅಜ್ಜಿ ನಾನು ಕುತ್ಕೊಂಡು ಉಪವಾಸನ ಕಂಪ್ಲೀಟ್ ಮಾಡಬೇಕು.
ಇದು ಏನೋ ಕುಂಕುಮ ಇಟ್ಕೊಳ್ಳೋ ಹತ್ರ ಸ್ವಲ್ಪ ಅಲರ್ಜಿ ಥರ ಆಗ್ಬಿಟ್ಟಿದೆ. ಇದು ನನಗೆ ಗೊತ್ತಿರಲಿಲ್ಲ. ವಿಭೂತಿ ತಿನ್ಬೇಕಂತೆ ಫಸ್ಟು, ಉಪವಾಸ ಇದ್ದವರು ಫಸ್ಟು ವಿಭೂತಿ ತಿಂದ್ಬಿಟ್ಟು ಆಮೇಲೆ ಊಟ ಮಾಡ್ಬೇಕಂತೆ. ನಾನು ಅನ್ನ ಸಾಂಬಾರು ಆಮೇಲೆ ಹಾಕ್ಸ್ಕೊತೀನಿ. ಒಬ್ಬಟ್ಟು ಎರಡು ಒಬ್ಬಟ್ಟು ಇಟ್ಟಿದ್ದೆ, ಅಜ್ಜಿಗೊಂದು ನಂಗೊಂದು, ಒಂದೊಂದು ಸ್ವಲ್ಪ ಅನ್ನ ಸಾಂಬಾರು ಅಂತ ಅಂದ್ಬಿಟ್ಟು ಇವಾಗ ಎರಡು ಎಲೆ ಹಾಕ್ಕೊಂಡು ಇಬ್ಬರು ಕೂಡ ಊಟ ಮಾಡ್ತಾ ಇದೀವಿ. ಊಟ ಮಾಡಿ ಈ ಒಂದು ಕಾರ್ತಿಕ್ ಸೋಮವಾರದ ವ್ಲಾಗ್ನ ಕಂಪ್ಲೀಟ್ ಮಾಡಿದ್ದೀನಿ ಅಂತ ನಿಮ್ಗೆ ಅನಿಸುತ್ತೆ. ನನಗೆ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ತುಂಬ ಚೆನ್ನಾಗಿತ್ತು. Thank you for watching. Thank you. ನಮ್ಮ ಕಾರ್ತಿಕ್ ಸೋಮವಾರ ಹಿಂಗಿತ್ತು. Thank you.